ಮೊದಲಿಗೆ ನೋಡಿ, BMRCL ನಿಂದ metro ticket ದರ ಏರಿಕೆ ಆಗಿದೆಯಲ್ಲ, ಈಗ ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆಗೆ ಪ್ಲಾನ್ ಮಾಡಿಕೊಂಡಿದೆ. ಮೆಟ್ರೋ ದರ ಏರಿಕೆ ಖಂಡಿಸಿ ಕಾಂಗ್ರೆಸ್ ಪ್ರತಿಭಟನೆ. ಮೋದಿ ಸರ್ಕಾರ ಅವೈಜ್ಞಾನಿಕವಾಗಿ ಮೆಟ್ರೋ ದರ ಹೆಚ್ಚಿಸಿದೆ, ಸತ್ಯ ಮುಚ್ಚಿಟ್ಟು ರಾಜ್ಯ ಸರ್ಕಾರದ ಕಡೆ ಬೊಟ್ಟು ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರದಿಂದ ಮೆಟ್ರೋ ದರ ಏರಿಕೆ ಖಂಡಿಸಿ ಪ್ರೊಟೆಸ್ಟ್. ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಮಹಾಲಕ್ಷ್ಮಿ ಮೆಟ್ರೋ ನಿಲ್ದಾಣದ ಮುಂದೆ ಪ್ರತಿಭಟನೆಗೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಒಂದು ಅರ್ಥ ಆಗೋದಿಲ್ಲ ನನಗೆ, ಈಗ BMRCL ಇದಕ್ಕೆ ಒಪ್ಪಿಗೆ ಕೊಟ್ಟಿದೆ ಅಂದ್ರೆ ಅಲ್ಲಿಗೆ ಕೇಂದ್ರ ಸರ್ಕಾರದ, ಇದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು. ಆದರೆ ರಾಜ್ಯ ಸರ್ಕಾರ ಒಪ್ಪಿಗೆ ಇಲ್ಲದೆ ಇದೆಲ್ಲ ಮುಂದಕ್ಕೆ ಹೋಗೋದಿಲ್ಲ. ಸೊ ಆದರೂ ಇರಲಿ, ಈಗ ಕಾಂಗ್ರೆಸ್ ಅವರು ಪ್ರತಿಭಟನೆ ಮಾಡ್ತಿದ್ದಾರೆ ಕೇಂದ್ರದ ವಿರುದ್ಧ, ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ಹಾಗಾದ್ರೆ ಕೇಂದ್ರದ ಒಪ್ಪಿಗೆ ಇಲ್ಲದೆ ಇದು ಮುಂದೆ, ಅಂದ್ರೆ ರಾಜ್ಯದ ಒಪ್ಪಿಗೆ ಇಲ್ಲದೆ ಹೇಗೆ ಮುಂದಕ್ಕೆ ಹೋಯ್ತು ಅಂತ ಅದು ಒಂದು ಕಡೆ. ಆದ್ರೆ ಮತ್ತೊಂದು ಕಡೆ ಕಾಂಗ್ರೆಸ್ ಕೇಂದ್ರ ಸರ್ಕಾರದ ವಿರುದ್ಧ ದರ ಏರಿಕೆಯನ್ನು ಖಂಡಿಸಿ ಈಗ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಇದೇ ಬಸ್ ಪ್ರಯಾಣ ದರ ಏರಿಕೆ ಆದಾಗ, ಇದೇ ಹಾಲಿನ ದರ ಏರಿಕೆ ಆದಾಗ, ಇದೇ ಪೆಟ್ರೋಲ್ ದರ ಏರಿಕೆ ಆದಾಗ, ಅಂದ್ರೆ ರಾಜ್ಯ ಸರ್ಕಾರ ಒಂದಷ್ಟು ಪರ್ಸೆಂಟ್ ಪೆಟ್ರೋಲ್ ದರ ಏರಿಸ್ತಲ್ಲ, ಆಗ ಕಾಂಗ್ರೆಸ್ ನಾಯಕರು ಇದಕ್ಕೆ ಉತ್ತರ ಯಾವ ರೀತಿ ಕೊಟ್ಟರು? ಈಗ ಕೇಂದ್ರ ಸರ್ಕಾರದಿಂದ ಈಗ BMRCL metro ಪ್ರಯಾಣ ದರ ಹೆಚ್ಚಳ ಆಗ್ತಿರೋದ್ರಿಂದ ಅವರು ಪ್ರತಿಭಟನೆಗೆ ಈಗ ಪ್ಲಾನ್ ಮಾಡ್ಕೊಂಡಿರೋದು. ಕಾದು ನೋಡೋಣ ಯಾವ ರೀತಿ ಇರುತ್ತೆ ಪ್ರತಿಭಟನೆ ಅಂತ ಹೇಳಿ. ಮೆಟ್ರೋ ವಿಚಾರದಲ್ಲಿ ಬಿಜೆಪಿ ರಾಜಕಾರಣ ಮಾಡ್ತಾ ಇದೆ, ಬಿಜೆಪಿಗೆ ವಿರೋಧಿಸುವುದನ್ನು ಬಿಟ್ಟರೆ ಏನೂ ಗೊತ್ತಿಲ್ಲ. ಕೇಸರಿ ನಾಯಕರಿಗೆ ಕೌಂಟರ್ ಕೊಟ್ಟಿದ್ದಾರೆ DCM DK Shivakumar. ಆ ಮೆಟ್ರೋ ಪ್ರಯಾಣ ದರ ಹೆಚ್ಚಳ ಆಗ್ತಾ ಇದೆ 46%. ಹೀಗಾಗಿ ಬಿಜೆಪಿಯವರು ಅಲ್ಲಿ ರಾಜಕಾರಣ ಮಾಡ್ತಿದ್ದಾರೆ. ಮೆಟ್ರೋ ವಿಚಾರದಲ್ಲಿ ಬಿಜೆಪಿಯವರು ರಾಜಕಾರಣ ಮಾಡ್ತಿದ್ದಾರೆ, ಬಿಜೆಪಿಗೆ ವಿರೋಧಿಸುವುದನ್ನ ಬಿಟ್ಟರೆ ಬೇರೇನು ಗೊತ್ತಿಲ್ಲ ಅಂತೇಳಿ ಕೇಸರಿ ನಾಯಕರಿಗೆ ಕೌಂಟರ್ ಕೊಡ್ತಾ ಇದ್ದಾರೆ. ಒಂದ್ ಕಡೆ ಕಾಂಗ್ರೆಸ್ನವರು ಪ್ರತಿಭಟನೆಗೆ ಮುಂದಾಗಿದ್ದಾರೆ, ಇನ್ನೊಂದು ಕಡೆಯಲ್ಲಿ DK Shivakumar ಇದನ್ನ ರಾಜಕಾರಣ ಅಂತಿದ್ದಾರೆ. ಈಗ ಯಾವ್ದು ರಾಜಕಾರಣ ಅಂತ ಗೊತ್ತಿಲ್ಲ, ನೋಡೋಣ ಏನ್ ಹೇಳಿದ್ದಾರೆ.
ನೋಡಿ, ಅವ್ರಿಗೆ ರಾಜಕೀಯ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ. ಅಲ್ಲಿ ಯಾರು ಪಾರ್ಲಿಮೆಂಟಲ್ಲಿ ಮಾಡಲಿ, ಇಲ್ಲಿ ಮಾಡಲಿ, ಒಂದು ಸ್ಟ್ರೈಕ್ ಮಾಡಲಿ, ಗಲಾಟೆ ಮಾಡಲಿ, ಅದು ಆಟೋಮೆಟಿಕ್ ಆಗಿ ನಂದು ಸೆಂಟ್ರಲ್ ಗೌರ್ಮೆಂಟ್ ಇಬ್ರದ್ದು 50-50% ಪಾರ್ಟ್ನರು. ಅದಕ್ಕೊಂದು ಕಮಿಟಿ ಇದೆ, ನಮ್ಮ ಗಮನಕ್ಕೂ ಬರಲ್ಲ, ಅದು ಆಟೋಮೆಟಿಕ್ ಆಗಿ ಅವ್ರು ತೀರ್ಮಾನ ಮಾಡ್ತಾರೆ. ನೋಡಿ, ಅವ್ರಿಗೆ ರಾಜಕೀಯ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ. ಅಲ್ಲಿ ಯಾರು ಪಾರ್ಲಿಮೆಂಟಲ್ಲಿ ಮಾಡಲಿ, ಇಲ್ಲಿ ಮಾಡಲಿ, ಒಂದು ಸ್ಟ್ರೈಕ್ ಮಾಡಲಿ, ಗಲಾಟೆ ಮಾಡಲಿ, ಅದು ಆಟೋಮೆಟಿಕ್ ಆಗಿ ನಂದು ಸೆಂಟ್ರಲ್ ಗೌರ್ಮೆಂಟ್ ಇಬ್ರದ್ದು 50-50% ಪಾರ್ಟ್ನರು. ಅದಕ್ಕೊಂದು ಕಮಿಟಿ ಇದೆ, ನಮ್ಮ ಗಮನಕ್ಕೂ ಬರಲ್ಲ, ಅದು ಆಟೋಮೆಟಿಕ್ ಆಗಿ ಅವ್ರು ತೀರ್ಮಾನ ಮಾಡ್ತಾರೆ. ನೋಡಿ, ಅವ್ರಿಗೆ ರಾಜಕೀಯ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ.
ಅಲ್ಲಿ ಯಾರು ಪಾರ್ಲಿಮೆಂಟಲ್ಲಿ ಮಾಡಲಿ, ಇಲ್ಲಿ ಮಾಡಲಿ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರು, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಚಂದ್ರು, ಈಗ ಒಂದು ಅರ್ಥ ಆಗ್ತಿಲ್ಲ ನನಗೆ. ಅವತ್ತು ಬಸ್ ಪ್ರಯಾಣ ದರ ಏರಿಕೆ ಆದಾಗ, ಬೇರೆ ಬೇರೆ ಹಾಲು ಪೆಟ್ರೋಲ್ ಏರಿಕೆ ಆದಾಗ ಆಗ ಬಿಜೆಪಿಯವರು ಪ್ರತಿಭಟನೆ ಮಾಡಿದ್ರು. ಈಗ ಕಾಂಗ್ರೆಸ್ನವರು ಪ್ರತಿಭಟನೆಗೆ ಪ್ಲಾನ್ ಮಾಡ್ತಿದ್ದಾರೆ ಒಂದು. ಮತ್ತೊಂದು ಕಡೆ ಇದೇ ಮೆಟ್ರೋ ವಿಚಾರವಾಗಿ DK Shivakumar ರಾಜಕಾರಣ ಮಾಡಬೇಡಿ ಅಂತ ಬಿಜೆಪಿಯವರಿಗೆ ಹೇಳ್ತಾ ಇದ್ದಾರೆ, ಅದು ಒಂದು. ಈಗ ನನ್ನ ಪ್ರಶ್ನೆ ಏನು ಗೊತ್ತಾ, ಈಗ ರಾಜ್ಯದ ಒಪ್ಪಿಗೆ ಇಲ್ಲದೆ ಇದೆಲ್ಲ ಮಾಡೋಕ್ಕಾಯ್ತಾ? ಏನ್ ಕೊಡ್ತೀರಿ ಮಾಹಿತಿ?
ದಿವಿತ್, ಒಂದು ವಿಚಾರವನ್ನ ನಾವು ಈಗಾಗಲೇ ಗಮನಿಸಬಹುದು. ಕಳೆದ ಮೆಟ್ರೋ ದರ ಹೆಚ್ಚಳ ಆದಂತ ಸಂದರ್ಭದಲ್ಲಿ ಮೊದಲ ಬಾರಿಗೆ ಬೀದಿಗಿಳಿದಂಥದ್ದು ಬಿಜೆಪಿ ಮತ್ತು ವಿರೋಧವನ್ನು ಮಾಡಿದ್ದಂಥದ್ದು ಬಿಜೆಪಿ. ಒಂದು ಕಡೆ ರಾಜ್ಯದಲ್ಲಿ ಕೇಂದ್ರ ಸರ್ಕಾರಕ್ಕೆ ಬರುತ್ತೆ, ಕೇಂದ್ರ ಸರ್ಕಾರದಿಂದಲೇ ಈ ದರ ಹೆಚ್ಚಳ ಮಾಡಿರ್ತಕ್ಕಂಥದ್ದು ಅನ್ನುವಂಥ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಆದರೆ ಈಗಾಗಲೇ ಬಹಳ ಸ್ಪಷ್ಟ, ಕೇಂದ್ರ ಮತ್ತು ರಾಜ್ಯದ ಎರಡೂ ಪಾಲು ಕೂಡ ಇದೆ. ಮತ್ತು ಬಿಜೆಪಿ ಏನು ಹೋರಾಟ ಮಾಡ್ತು ಆ ಸಂದರ್ಭದಲ್ಲೇ ಸ್ಪಷ್ಟಪಡಿಸಿದ್ರು. ಇದು ಒಂದು ಸಮಿತಿಯನ್ನ ಮಾಡಿದ್ರು, ಆ ಸಮಿತಿಯ ಶಿಫಾರಸನ್ನ BMRCL ಜಾರಿಗೆ ತಂದಿದೆ, ಇದು ಸರಿಯಲ್ಲ. ಸೊ ಕೊಟ್ಟಂತ ವರದಿಯನ್ನ ಯಥಾವತ್ತಾಗಿ ಜಾರಿಗೊಳಿಸಿರ್ತಕ್ಕಂಥ ಸರಿಯಲ್ಲ. ದರ ಹೆಚ್ಚಳ ಮಾಡಿ ಬೇಡ ಅಂತಲ್ಲ, ಆದ್ರೆ 5% ಅಥವಾ 10% ಒಳಗಾಗಿ ಮಾಡಬೇಕಾಗಿತ್ತು. ಏಕಾಏಕಿ 47% ಗ್ರಾಹಕರಿಗೆ ದೊಡ್ಡ ಹೊಡೆತ ಬೀಳುತ್ತೆ ಅನ್ನುವಂಥದ್ದು ಒಂದು ಕಡೆ. ಮತ್ತೊಂದು ಕಡೆ ರಾಜಕಾರಣದ ವಿಚಾರ ಅಂತ ಬಂದಂತ ಸಂದರ್ಭದಲ್ಲಿ ಈಗಾಗಲೇ ರಾಜ್ಯದಲ್ಲಿ ಎಲ್ಲ ಪ್ರತಿಯೊಂದು ದರವನ್ನು ಕೂಡ ಹೆಚ್ಚಳ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರದ ಕ್ರಮವನ್ನ ಈಗಾಗಲೇ ಬಹಳಷ್ಟು ವಿರೋಧ ಕೂಡ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಬಿಜೆಪಿ ಕೂಡ ಈ ಒಂದು ದರ ಹೆಚ್ಚಳವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ಕೂಡ ಖಂಡಿಸಿತ್ತು. ಆದ್ರೆ ಈ ದರ ಹೆಚ್ಚಳದ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾತಾಡಿದಂತ ಕಾಂಗ್ರೆಸ್ ನಾಯಕರು ಈಗ ಏಕಾಏಕಿ ಮೆಟ್ರೋ ದರ ಹೆಚ್ಚಳ ಕೇಂದ್ರ ಸರ್ಕಾರಕ್ಕೆ ಬರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿದು ಈಗ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಆದ್ರೆ ಕೇವಲ ಒಂದು ವಿಚಾರಕ್ಕಾದ್ರೆ ದರ ಹೆಚ್ಚಳದ್ದು ಕೇಂದ್ರ ಸರ್ಕಾರಕ್ಕೆ ಬರುತ್ತೆ ಅಂತ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ನಾಯಕರು, ಆದ್ರೆ ಇಷ್ಟು ದಿನ ಆದಂತ ಬಸ್ ದರ ಏರಿಕೆ ಆಗಿರ್ಬೋದು, ನೀರಿನ ದರ, ಹಾಲಿನ ದರ ಮತ್ತು ಬೇರೆ ಬೇರೆ ವಿಚಾರದಲ್ಲಿ ಆದಂತ ದರ ಹೆಚ್ಚಳದ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಅನ್ನೋದು ಈಗ ಬಹಳ ಪ್ರಮುಖವಾದಂತ ವಿಚಾರ. ಸೊ ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಯಕರ ಒಂದು ದ್ವಂದ್ವ ನೀತಿ ಅಥವಾ ದ್ವಿಮುಖ ನೀತಿ ಏನಿದೆ, ಈ ನೀತಿ ಸರಿಯಲ್ಲ ಅನ್ನೋಂಥದ್ದು. ದರ ಹೆಚ್ಚಳ ಖಂಡಿತವಾಗ್ಲೂ ಸರಿಯಲ್ಲ. ಆಗ ಈಗಾಗಲೇ ಕೇಂದ್ರ ಸರ್ಕಾರದ ಮೇಲೂ ಕೂಡ ಬಿಜೆಪಿಯ ರಾಜ್ಯ ನಾಯಕರು ಒಂದು ಮನವಿಯನ್ನು ಕೂಡ ಮಾಡಿದ್ದಾರೆ. ಜೊತೆಯಲ್ಲಿ BMRCL MDಗೂ ಕೂಡ ಮನವಿ ಮಾಡಿದ್ದಾರೆ, ನೀವು ಮಾಡಿರ್ತಕ್ಕಂಥ ದರ ಹೆಚ್ಚಳವನ್ನ ಕಡಿಮೆ ಮಾಡಿ. ಸೊ ಏಕಾಏಕಿ ಈ ರೀತಿ ದರ ಹೆಚ್ಚಳದಿಂದ ಗ್ರಾಹಕರಿಗೆ ಅನ್ಯಾಯ ಆಗುತ್ತೆ. ಜೊತೆಯಲ್ಲಿ ಜನ ನಂಬ್ಕೊಂಡಿರ್ತಕ್ಕಂಥದ್ದು ಟ್ರಾನ್ಸ್ಪೋರ್ಟ್ ಅಲ್ಲಿ ಏನು ಅನುಕೂಲ ಆಗ್ಲಿ ಅನ್ನುವಂಥದ್ದು. ಇದು ಲಾಭದಾಯಕ ಸಂಸ್ಥೆ ಅಲ್ಲ, ಸಾರ್ವಜನಿಕರಿಗೆ ಅನುಕೂಲವಾಗುವಂತ ರೀತಿಯಲ್ಲಿ ದರವನ್ನ ಕಡಿಮೆ ಮಾಡಬೇಕು. ಆದ್ರೆ ಈ ಲಾಭದಾಯಕ ಹುದ್ದೆ ಅಲ್ಲದೆ ಇರೋದ್ರಿಂದ, ಸಂಸ್ಥೆ ಅಲ್ಲದೆ ಇರೋದ್ರಿಂದ ಕಡಿಮೆ ಮಾಡಿ ಸಾರ್ವಜನಿಕರಿಗೆ
ಈಗ ಚಂದ್ರು ಅವರೇ, DK Shivakumar ಕೊಟ್ಟಂತ ಹೇಳಿಕೆ, DK Shivakumar ಕೊಡ್ತಿರುವಂತ ಹೇಳಿಕೆಯನ್ನ ಗಮನಿಸಿದ್ದೀರಿ ನೀವು. ಈಗ ಬಿಜೆಪಿ ಅವರು ರಾಜಕಾರಣ ಮಾಡ್ತಿದ್ದಾರೆ, ಅರ್ಥಾತ್ ಅಲ್ಲಿ ಒಪ್ಕೊಂಡಾಗ ಆಯ್ತು, ನಮ್ದು ಕೂಡ ಪಾಲಿದೆ ಅಂತ. ಈಗ DK Shivakumar statement ಬಗ್ಗೆ ಏನ್ ಹೇಳ್ತೀರಿ?
ಖಂಡಿತ, ಯಾಕಂತಂದ್ರೆ ರಾಜ್ಯ ಮತ್ತು ಕೇಂದ್ರದ ಪಾಲು ಎರಡೂ ಕೂಡ ಈ ಮೆಟ್ರೋ ಅನ್ನುವಂಥದ್ರಲ್ಲಿ ವಿಚಾರದಲ್ಲಿ ಬರುತ್ತೆ. ಕೇಂದ್ರ ಸರ್ಕಾರದಿಂದ ಇಂತಿಷ್ಟು ಹಣವನ್ನ BMRCL ಅಥವಾ namma metro ಏನು ರೈಲ್ವೆ ಮೆಟ್ರೋನ ಒಂದು ಯೋಜನೆ ಏನಿದೆ, ಯೋಜನೆಯಿಂದ ಕೇಂದ್ರ ಸರ್ಕಾರದಿಂದಲೇ ಸಾಲವನ್ನು ಕೊಡುವಂಥದ್ದು. ಆ ಸಾಲದ ಏನು ಕಂತಿದೆ, ಬಂದಂಥ ಲಾಭಾಂಶದಲ್ಲಿ ಸಾಲದ ರೂಪ ಮತ್ತು ಕೇಂದ್ರ ಸರ್ಕಾರಕ್ಕೆ ಇಂತಿಷ್ಟು ಹಣ ಮತ್ತು ರಾಜ್ಯ ಸರ್ಕಾರಕ್ಕೆ ಇಂತಿಷ್ಟು ಹಣ ಅಂತ ಹೋಗುತ್ತೆ. ಸೊ ಅಂದ್ರೆ ಈಗ 47% ದರ ಹೆಚ್ಚಳ ಏನಾಗಿದೆ, ಇದು GST ರೀತಿಯಲ್ಲಿ, ಅಂದ್ರೆ ಇಷ್ಟು ಪಾಲು ಹೋಟೆಲ್ ಮಾಲೀಕನಿಗೆ, ಇಂತಿಷ್ಟು ಪಾಲು ಕೇಂದ್ರ ಸರ್ಕಾರಕ್ಕೆ, ಇಂತಿಷ್ಟು ಪಾಲು ರಾಜ್ಯ ಸರ್ಕಾರಕ್ಕೆ ಅಂತ ಏನು ಹೋಗುತ್ತೆ, ಅದೇ ಮಾದರಿಯಲ್ಲಿ ಈಗ ಹೆಚ್ಚಳ ಏನು ದರ ಮಾಡಿದೆ ಆ ಪಾಲು ಕೂಡ ರಾಜ್ಯ ಸರ್ಕಾರಕ್ಕೆ ಬರುತ್ತೆ. ಹೀಗಾಗಿ DCM DK Shivakumar ಈ ಮಾತನ್ನ ಬಹಳ ಸ್ಪಷ್ಟ ಮಾಡಿದ್ದಾರೆ. ಸೊ ಅಂದ್ರೆ ದರ ಹೆಚ್ಚಳ ಅಥವಾ ರಾಜ್ಯ ಸರ್ಕಾರದಲ್ಲಿ ಆಗ್ತಾ ಇರ್ತಕ್ಕಂಥ ಒಂದಷ್ಟು ಆರ್ಥಿಕ ಸಂಗ್ರಹ ಏನಾಗ್ತಾ ಇದೆ, ಆರ್ಥಿಕ ಸಂಗ್ರಹದ ಮೇಲೆ ಈ ದರ ಕಡಿಮೆ ಮಾಡಿದ್ರೆ ಪೆಟ್ಟು ಬೀಳುತ್ತೆ ಅನ್ನುವಂಥ ವಿಚಾರವಾಗಿ ಈಗ DCM DK Shivakumar ಈ ರೀತಿಯಾಗಿ ಹೇಳಿರ್ತಕ್ಕಂಥದ್ದು. ದರ ಹೆಚ್ಚಳದ ವಿಚಾರದಲ್ಲಿ ರಾಜಕೀಯ ಮಾಡಬೇಡಿ ಅನ್ನುವಂಥ ವಿಚಾರನ ಈ ರೀತಿಯಾಗಿ ಸ್ಪಷ್ಟಪಡಿಸ್ತಾ ಇರ್ತಕ್ಕಂಥದ್ದು. ದಿವಿತ್.
ಓಕೆ, thank you Chandru ನಿಮ್ಮೆಲ್ಲ ಮಾಹಿತಿಗಾಗಿ. ಮೊದಲಿಗೆ ನೋಡಿ, BMRCL ನಿಂದ metro ticket ದರ ಏರಿಕೆ ಆಗಿದೆಯಲ್ಲ, ಈಗ ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆಗೆ ಪ್ಲಾನ್ ಮಾಡಿಕೊಂಡಿದೆ. ಮೆಟ್ರೋ ದರ ಏರಿಕೆ ಖಂಡಿಸಿ ಕಾಂಗ್ರೆಸ್ ಪ್ರತಿಭಟನೆ. ಮೋದಿ ಸರ್ಕಾರ ಅವೈಜ್ಞಾನಿಕವಾಗಿ ಮೆಟ್ರೋ ದರ ಹೆಚ್ಚಿಸಿದೆ, ಸತ್ಯ ಮುಚ್ಚಿಟ್ಟು ರಾಜ್ಯ ಸರ್ಕಾರದ ಕಡೆ ಬೊಟ್ಟು ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರದಿಂದ ಮೆಟ್ರೋ ದರ ಏರಿಕೆ ಖಂಡಿಸಿ ಪ್ರೊಟೆಸ್ಟ್. ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಮಹಾಲಕ್ಷ್ಮಿ ಮೆಟ್ರೋ ನಿಲ್ದಾಣದ ಮುಂದೆ ಪ್ರತಿಭಟನೆಗೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಒಂದು ಅರ್ಥ ಆಗೋದಿಲ್ಲ ನನಗೆ, ಈಗ BMRCL ಇದಕ್ಕೆ ಒಪ್ಪಿಗೆ ಕೊಟ್ಟಿದೆ ಅಂದ್ರೆ ಅಲ್ಲಿಗೆ ಕೇಂದ್ರ ಸರ್ಕಾರದ, ಇದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು. ಆದರೆ ರಾಜ್ಯ ಸರ್ಕಾರ ಒಪ್ಪಿಗೆ ಇಲ್ಲದೆ ಇದೆಲ್ಲ ಮುಂದಕ್ಕೆ ಹೋಗೋದಿಲ್ಲ. ಸೊ ಆದರೂ ಇರಲಿ, ಈಗ ಕಾಂಗ್ರೆಸ್ ಅವರು ಪ್ರತಿಭಟನೆ ಮಾಡ್ತಿದ್ದಾರೆ ಕೇಂದ್ರದ ವಿರುದ್ಧ, ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ಹಾಗಾದ್ರೆ ಕೇಂದ್ರದ ಒಪ್ಪಿಗೆ ಇಲ್ಲದೆ ಇದು ಮುಂದೆ, ಅಂದ್ರೆ ರಾಜ್ಯದ ಒಪ್ಪಿಗೆ ಇಲ್ಲದೆ ಹೇಗೆ ಮುಂದಕ್ಕೆ ಹೋಯ್ತು ಅಂತ ಅದು ಒಂದು ಕಡೆ. ಆದ್ರೆ ಮತ್ತೊಂದು ಕಡೆ ಕಾಂಗ್ರೆಸ್ ಕೇಂದ್ರ ಸರ್ಕಾರದ ವಿರುದ್ಧ ದರ ಏರಿಕೆಯನ್ನು ಖಂಡಿಸಿ ಈಗ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಇದೇ ಬಸ್ ಪ್ರಯಾಣ ದರ ಏರಿಕೆ ಆದಾಗ, ಇದೇ ಹಾಲಿನ ದರ ಏರಿಕೆ ಆದಾಗ, ಇದೇ ಪೆಟ್ರೋಲ್ ದರ ಏರಿಕೆ ಆದಾಗ, ಅಂದ್ರೆ ರಾಜ್ಯ ಸರ್ಕಾರ ಒಂದಷ್ಟು ಪರ್ಸೆಂಟ್ ಪೆಟ್ರೋಲ್ ದರ ಏರಿಸ್ತಲ್ಲ, ಆಗ ಕಾಂಗ್ರೆಸ್ ನಾಯಕರು ಇದಕ್ಕೆ ಉತ್ತರ ಯಾವ ರೀತಿ ಕೊಟ್ಟರು? ಈಗ ಕೇಂದ್ರ ಸರ್ಕಾರದಿಂದ ಈಗ BMRCL metro ಪ್ರಯಾಣ ದರ ಹೆಚ್ಚಳ ಆಗ್ತಿರೋದ್ರಿಂದ ಅವರು ಪ್ರತಿಭಟನೆಗೆ ಈಗ ಪ್ಲಾನ್ ಮಾಡ್ಕೊಂಡಿರೋದು. ಕಾದು ನೋಡೋಣ ಯಾವ ರೀತಿ ಇರುತ್ತೆ ಪ್ರತಿಭಟನೆ ಅಂತ ಹೇಳಿ.